ಬೇಸಿಗೆ ಮೊದಲೇ ನೀರಿಗೆ ಆಹಾಕಾರ. ಕೆಆರ್ ಪುರ ಕ್ಷೇತ್ರದ ದೇವಸಂದ್ರ ವಾರ್ಡ್ನ ಮಸೀದಿ ರಸ್ತೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದ್ದು, ಸುಮಾರು ಒಂದು ವರ್ಷದಿಂದ ನೀರಿಲ್ಲದೆ ಜನ ಪರದಾಡುತ್ತಿದ್ದು, ಖಾಲಿ ಕೊಡ ಹಿಡಿದು ಮಹಿಳೆಯರು ಪ್ರತಿಭಟನೆ ನಡೆಸಿದರು. ಕೂಡಲೇ ಸಮಸ್ಯೆ ಬಗೆಹರಿಸದಿದ್ದರೆ ಬಿಬಿಎಂಪಿ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ನೀಡಿದರು.
ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿಗೆ, ವಾಟರ್ ಮ್ಯಾನ್ಗಳಿಗೆ ಧಿಕ್ಕಾರ, ಧಿಕ್ಕಾರ.
ನನ್ನ ಹೆಸರು ಜಬೀವುಲ್ಲಾ ಅಂದ್ಬಿಟ್ಟು, ಯುವ ಕಾಂಗ್ರೆಸ್ ಅಧ್ಯಕ್ಷ ನಾನು, ಉದಯನಗರ ಬ್ಲಾಕು. ನಮ್ಮ ದೇವಸಂದ್ರ ಗ್ರಾಮದಲ್ಲಿ ಸುಮಾರು ದಿನಗಳಿಂದ ನೀರಿನ ಸಮಸ್ಯೆ ಇದೆ. ನಾವು ನಮ್ಮ ಡಿಫಿಕೇಟ್ ಕ್ಯಾಂಡಿಡೇಟ್ ಡಿ ಕೆ ಮೋಹನ್ ಬಾಬು ಅವ್ರಿಗೂ ನಾವು ಮಾಹಿತಿ ಕೊಟ್ಟಿದ್ರಿ, ಹಾಗೂ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಬಿ ಬಿ ಎಂ ಪಿ ಅವ್ರಿಗೂ ಎಲ್ಲ ನಾವು ಮಾಹಿತಿಗಳು ಕೊಟ್ಟು ನಮ್ಮ ಕಡೆ ನೀರು ಬರ್ತಾ ಇಲ್ಲ ಅಂದ್ಬಿಟ್ಟು ತುಂಬಾ ನಾವು ಹೇಳ್ಕೊಂಡ್ ಬರ್ತಾ ಇದ್ದೀರಿ. ಅವರು ಬರೋದು ನೀರು ಹತ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲ ಸುಮ್ ಸುಮ್ನೆ ನಮ್ಗೆ ಹೇಳಿ ಹೋಗಿದ್ದಾರೆ. ಇದು ಅವರು ಭರವಸೆಗಳು ಕೊಟ್ಟಿರೋದೆಲ್ಲ ಸುಳ್ಳಾಗಿದೆ. ಇವಾಗ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಎರಡು ಮೂರು ದಿನಗಳಲ್ಲಿ ಅವ್ರು ನಮ್ಮ ಭಾಗಗಳಲ್ಲಿ, ನಮ್ಮ ಗಲ್ಲಿಗಳಲ್ಲಿ ನೀರು ಬಿಟ್ಟಿಲ್ಲ ಅಂದ್ರೆ ನಾವು ಬಿ ಬಿ ಎಂ ಪಿಗೆ ಮುತ್ತಿಗೆ ಹಾಕ್ತೀರಿ. ನಾವು ಇದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀರಿ. ನೀರ್ ಬರೋ ಗಂಟಾನು ನಾವು ಬೇಕಾದ್ರೆ ನಾವು ಅಲ್ಲೇ ಪ್ರೊಟೆಸ್ಟ್ ಮಾಡೋಕ್ಕೂ ನಾವೆಲ್ಲ ಮುಖಂಡರುಗಳು ರೆಡಿ ಇದ್ದೀರಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ನಿಮ್ಮ ಮುಖಾಂತರ.
ನಮಸ್ಕಾರ, ನನ್ನ ಹೆಸರು ಲೀಲಾವತಿ, ಮಸೀದಿ ರೋಡು. ಏನಂದ್ರೆ ನೀರು ಪ್ರಭಾವ ತುಂಬಾನೇ ಇದೆ. ಒಂದು ವರ್ಷ ಆಯ್ತು ನೀರ್ ಬಿಟ್ಟು. ವಾರಕ್ಕೆ ಒಂದ್ಸತಿ ಹಂಗ್ ಬಿಡ್ತಾರೆ, ಏನೋ ಒಂದು ಒಂದ್ ವಿಶೇಷ ಬರುತ್ತೆ, ಅದು ಕೂಡ ಇಲ್ಲ. ಒಂದು ವರ್ಷದಿಂದ ನೀರಿಗೆ ಎಷ್ಟು ಸಮಸ್ಯೆ ಅಂದ್ರೆ ಅಷ್ಟು ಸಮಸ್ಯೆ ಇದೆ. ಪಿ ಡಬ್ಲ್ಯೂ ಎ ಡಬ್ಲ್ಯೂ ಎಲ್ಲಕ್ಕೂ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ, ನೀರ್ ಬರ್ತಾ ಇಲ್ಲ ಅಂತ ಅನ್ಬಿಟ್ಟು. ಏನ್ ಹೇಳ್ತಾರೆ ಅಂದ್ರೆ, ಫೋನ್ ಮಾಡಿದಾಗ, ಮೇಡಮ್ ನಮ್ಗೆ ಆ ಕಡೆಯಿಂದ ನೀರ್ ಬರ್ತಾ ಇಲ್ಲ, ನಮ್ಗೆ ನೀರ್ ಕೊಟ್ಟಿಲ್ಲ ಮೇಡಮ್, ನಾವ್ ಹೇಗೆ ನಿಮ್ಗೆ ನೀರ್ ಕೊಡೋದು? ಈ ಒಂದು ಅವರೇ ಹೇಳ್ ಎ ಡಬ್ಲ್ಯೂಗೆ ಫೋನ್ ಮಾಡಿದ್ರೆ ಅದನ್ನೇ ಹೇಳ್ತಾರೆ, ಮೇಡಮ್ ನಮ್ಗೆ ನೀರ್ ಬಿಟ್ಟಿಲ್ಲ ಮೇಡಮ್, ನಾವ್ ನಿಮ್ಗೆ ಹೆಂಗೆ ನೀರ್ ಬಿಡೋದು ಅಂತ. ಎಷ್ಟು ಆರು ತಿಂಗಳಿಂದ ಇದೇ ಸಮಸ್ಯೆ ನಡೆದು ಇದೇ ಎಷ್ಟು ಇದ್ ಮಾಡ್ತಾ ಇದೀವಿ ನಾವು.
ಇಡೀ ಕ್ಷೇತ್ರಕ್ಕೆ ನೀರಿಲ್ಲ ಅಂತ ಹೇಳ್ತಾರೆ.
ಇಡೀ ಕ್ಷೇತ್ರಕ್ಕೆ, ಈ ಕೆಆರ್ ಪುರಂ ಕ್ಷೇತ್ರಕ್ಕೆ ನೀರಿಲ್ಲ, ತುಂಬಾ ಅಭಾವ ಇದೆ. ಅದು ಈ ನಮ್ಮ ಮಸೀದಿ ರೋಡು, ದೇವಸಂದ್ರ ತುಂಬಾ ಕಡೆನೇ ಇದೇ ಬರೀ ನೀರ್ದನೇ ಪ್ರಭಾವ ತುಂಬಾ ಇದೆ.
ಚಿಕ್ಕ ದೇವಸಂದ್ರ ಅಲ್ಲಿ ನೀರು ವೇಸ್ಟ್ ಆಗಿ ಹೋಗ್ತಾ ಇದೆ ಕಾಲುವೆಗೆ.
ನಾವ್ ದಯವಿಟ್ಟು ಏನ್ ಹೇಳ್ತಾ ಇದೀವಿ, ದಯವಿಟ್ಟು ದಯವಿಟ್ಟು ಏನ್ ಹೇಳ್ತಾ ಇದೀವಿ ಅಂತಂದ್ರೆ, ಅಧಿಕಾರಿಗಳಿಗೆ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಸರ್ ದಯವಿಟ್ಟು ಅದು ನೀರ್ ಸಮಸ್ಯೆ ಏನಿದೆ ಆ ಸಮಸ್ಯೆಯನ್ನು ಪೂರೈಸ್ಕೊಡಿ. ಜನರು ಇನ್ನೇನು ಕೇಳ್ತಾ ಇಲ್ಲ, ಕುಡಿಯೋದಕ್ಕೆ ನೀರ್ ಕೂಡ ಇಲ್ದೋದ್ರೆ ಹೇಗೆ? ಆ ಟ್ಯಾಂಕ್ ಬಂದು ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಆ ಟ್ಯಾಂಕ್ಗೆ ಎಷ್ಟು ಅಂತ ತಗೊಂಬಂದು ಇದ್ ಮಾಡ್ತಾರೆ. ಬಡ ಬಗ್ಗಿಗರು ಹೇಗೆ ಇದು ಅಂತ ಮಾಡಿ ನೀರಿನ ಸಮಸ್ಯೆ ತುಂಬಾನೇ ಇದೆ. ಧನ್ಯವಾದ ಅಂತ ಹೇಳ್ತಾ ಇದೀನಿ ನಾನು. ದಯವಿಟ್ಟು ಇದೊಂದು ನೀವು ಎಲ್ಲ ಮಾಡ್ಕೊಡ್ಬೇಕು, ಎಲ್ಲಾರ್ಗು ಇದು ಪ್ರಚಾರ ಮಾಡಿ ಎಲ್ಲ ಹೇಳಿ ಅಂತ ಹೇಳಿ ನೀರು ಸಮಸ್ಯೆ ತೀರಿಸ್ಬೇಕು ಅಂತ ನಾನು ಕೋರ್ಕೊಂತ ಇದ್ದೀನಿ.